ಎಲ್ಲರಿಗೂ ನಮಸ್ಕಾರ. Welcome to Madhu Facts Kannada YouTube channel. So ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊತಾ ಇರೋ ವಿಷಯ ಏನಂತ ಹೇಳಿದ್ರೆ, ಸೊ ದಿನನಿತ್ಯ ನಾವೇನು ಉಪಯೋಗಿಸ್ತೀವಿ, ಒಂದು ಟೂತ್ ಪೇಸ್ಟ್ ಆಗಿರ್ಬೋದು, ಇಲ್ಲಾಂದರೆ ಫೇಸ್ ಕ್ರೀಮ್ ಆಗಿರ್ಬೋದು, ಇಲ್ಲ ಯಾವುದೇ ರೀತಿಯಾದ ಈ ರೀತಿಯಲ್ಲಿ ಒಂದು ಟ್ಯೂಬ್ ಥರದ ಪ್ರಾಡಕ್ಟ್ ಏನೋ ನಾವು ತೊಗೊಳ್ತೀವಿ. ಸೊ ನೀವು ಗಮನಿಸಿರ್ತೀರ, ಆ ಪ್ರಾಡಕ್ಟ್ ಹಿಂದೆಗಡೆ ಈ ಥರ ಒಂದು ಮಾರ್ಕ್ ಇರುತ್ತೆ. ಈ ಮಾರ್ಕ್ ಹಿಂದೆ ಇರುವಂಥ ಕೆಲವೊಂದು ವಿಷಯಗಳನ್ನ ಇವತ್ತು ತಿಳ್ಕೊಳೋ ಅಂಥ ಪ್ರಯತ್ನ ಮಾಡೋಣ. ಸೊ ಇವಾಗಲೇ ನೀವು ಏನೊಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೀಡಿಯೋಸ್ ಈ ಮಾರ್ಕ್ಗಳ ಬಗ್ಗೆ ಒಂದು ವೀಡಿಯೋಗಳು ನೀವು ನೋಡೇ ನೋಡಿರ್ತೀರ. ಅದೇನಂತ ಹೇಳಿದ್ರೆ, ಈ ಮಾರ್ಕಿಂದನೇ ನೀವು ತಿಳ್ಕೊಬೋದು ಇದರಲ್ಲಿ ಏನು ನೈಸರ್ಗಿಕ ಉತ್ಪನ್ನಗಳನ್ನ ಯೂಸ್ ಮಾಡಿದ್ದಾರೆ ಇದನ್ನು ಮಾಡಬೇಕಾದ್ರೆ, ಇಲ್ಲ ಅಂತ ಹೇಳಿದ್ರೆ ಕೆಲವೊಂದು ರಾಸಾಯನಿಕಗಳು ಯೂಸ್ ಮಾಡಿದ್ದಾರೆ, ಇದು ಯೂಸ್ ಮಾಡಿದ್ರೆ ನಿಮಗೆ ಸೇಫ್ ಇದೆಯೋ ಇಲ್ಲ ಡೇಂಜರ್ ಇದೆಯೋ ಅನ್ನೋದ್ರ ಬಗ್ಗೆ ತುಂಬ ವೀಡಿಯೋಗಳನ್ನ ನೀವು ಇವಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ. ಸೊ ಆ ವಿಡಿಯೋಗಳ ಪ್ರಕಾರ ಏನಂತ ಹೇಳಿದ್ರೆ, ಈ ಒಂದು ಮಾರ್ಕ್ ಏನಿದೆ ಇದು ಇದೀಗ ಕಪ್ಪು ಕಲರಲ್ಲಿದೆ. ಇದೇ ಥರದಲ್ಲಿ ನಿಮಗೆ 4 ರೀತಿಯಾದ ಬಣ್ಣಗಳು ಬರುತ್ತೆ. ಅದು ಯಾವಂತ ಹೇಳಿದ್ರೆ, ಹಸಿರು ಕಲರು, ನೀಲಿ ಕಲರು, ಮತ್ತು ಕೆಂಪು ಕಲರು, ಮತ್ತು ಕಪ್ಪು ಕಲರು. ಈ ಒಂದು 4 ರೀತಿಯಾದ ಕಲರ್ಗಳಲ್ಲಿ ಈ ಮಾರ್ಕ್ಗಳನ್ನ ನೀವು ನೋಡ್ಬೋದು ಯಾವುದೇ ರೀತಿಯಾದ ಪ್ರಾಡಕ್ಟ್ ಅಲ್ಲಿ. ಸೊ ಅದರ ಅರ್ಥ ಏನಂತ ಹೇಳಿದ್ರೆ, ಅವರು ಹೇಳ್ತಾರೋ ಪ್ರಕಾರ ಹಸಿರು ಕಲರ್ ಮಾರ್ಕ್ ಇದ್ದರೆ ಅದು ನೈಸರ್ಗಿಕ ಪದಾರ್ಥಗಳನ್ನ ಯೂಸ್ ಮಾಡಿ ಆ ಒಂದು ಉತ್ಪನ್ನನ ತಯಾರಿ ಮಾಡಿರ್ತಾರೆ ಅಂತ ಅರ್ಥ. ಸೊ ಮತ್ತೆ ಇನ್ನೊಂದೇನೆಂದರೆ ನೀಲಿ ಕಲರ್. ಆ ನೀಲಿ ಕಲರಲ್ಲಿ ಏನಾದ್ರೂ ಆ ಮಾರ್ಕ್ ಇದ್ದರೆ ಅದು ನೈಸರ್ಗಿಕ ಪ್ರಾಡಕ್ಟ್, ನೈಸರ್ಗಿಕ ಉತ್ಪನ್ನಗಳೇನಿರುತ್ತೆ ಅದ್ರ ಜೊತೆಗೆ ಕೆಲವೊಂದು ಮೆಡಿಸನ್ಸ್ನ ಯೂಸ್ ಮಾಡಿರ್ತಾರೆ ಅಂತ ಹೇಳ್ತಾರೆ. ಮತ್ತು ಕೆಂಪು ಕಲರ್ ಏನಂತ ಹೇಳಿದ್ರೆ ಅದರಲ್ಲಿ ಸೊ ಏನು ಈ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್, ನೈಸರ್ಗಿಕ ಉತ್ಪನ್ನಗಳೇನಿರುತ್ತೆ ಅದ್ರ ಜೊತೆಗೆ ಕೆಲವೊಂದು ರಾಸಾಯನಿಕಗಳನ್ನ ಯೂಸ್ ಮಾಡಿರ್ತಾರೆ ಅಂತ ಹೇಳಿ. ಮತ್ತು ಇನ್ನೊಂದು ಕಪ್ಪು ಕಲರ್, ಈಗೇನು ನೋಡ್ತಾ ಇದ್ದಾರೆ ಇದರಲ್ಲಿ, ಇದು ಕಪ್ಪು ಕಲರ್ ಮಾರ್ಕ್ ಇದೆ. ಈ ಕಪ್ಪು ಕಲರ್ ಮಾರ್ಕ್ ಇದ್ದರೆ ಇದರಲ್ಲಿ ನೈಸರ್ಗಿಕ ಉತ್ಪನ್ನಗಳು ಏನೂ ಇರಲ್ಲ, ಬರೀ ನಿಮಗೆ ರಾಸಾಯನಿಕಗಳನ್ನ ಯೂಸ್ ಮಾಡಿ ಮಾಡಿರ್ತಾರೆ ಅಂತ ಹೇಳ್ತಾರೆ. ಆದರೆ ಅವರು ಏನು ಹಂಚ್ಕೊಳ್ತಾ ಇದ್ದಾರೆ ಈ ಮಾಹಿತಿ, ಇದು ತಪ್ಪು. ಯಾವುದೇ ರೀತಿಯಾದ ಈ ಮಾರ್ಕ್ ಮೇಲೆ ಇದರಲ್ಲಿ ಏನು ಉತ್ಪನ್ನಗಳನ್ನ ಯೂಸ್ ಮಾಡಿದ್ದಾರೆ, ಉಪಯೋಗಿಸಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕಾಗೋದಿಲ್ಲ. ಮತ್ತು ಏನಕ್ಕೆ ಈ ಮಾರ್ಕ್ ಇರುತ್ತೆ ಅಂತ ಹೇಳಿದ್ರೆ, ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಈ ಉತ್ಪನ್ನಗಳನ್ನ ತಯಾರಿಸ್ಬೇಕಾದ್ರೆ ಈಗೆಲ್ಲ ಯಾರೂ ಸೊ ಮ್ಯಾನ್ ಪವರನ್ನು ತುಂಬ ಕಡಿಮೆ ಯೂಸ್ ಮಾಡ್ತಾರೆ. ಸೊ ಮಾನವ ಶಕ್ತಿನ ಯೂಸ್ ಮಾಡಿ ಇದನ್ನೆಲ್ಲ ತಯಾರಿಸೋದು ತುಂಬ ಕಡಿಮೆ. ಸೊ ಏನು ಮಾಡ್ತಾರೆ, ಎಲ್ಲ ಮಿಷಿನಲ್ಲಿ, ಆಟೋಮೆಟಿಕ್ ಮಿಷಿನಲ್ಲಿ ಮಾಡ್ತಾರೆ. ಬಟ್ ಆ ಒಂದು ಉತ್ಪನ್ನಗಳನ್ನ ಪ್ರಾಡಕ್ಟ್ನ ರೆಡಿ ಮಾಡಬೇಕಾದ್ರೆ ಆ ಮಿಷಿನ್ಗೆ ಈ ಟ್ಯೂಬ್ ಥರದ್ದೇನು ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಈ ಟ್ಯೂಬ್ ಏನಿಲ್ಲಿ ಕ್ಲೋಸ್ ಆಗಿದೆ ಇಲ್ಲ ಕಟ್ಟಾಗಿದೆ, ಇದು ಈ ಒಂದು ಮಿಷಿನ್ ರೀಡಿಂಗ್ಗೆ ಅದು ಇದು ತಿಳ್ಕೊಬೇಕಲ್ವ, ಎಲ್ಲಿ ಕಟ್ ಮಾಡಬೇಕು, ಎಲ್ಲಿ ಕ್ಲೋಸ್ ಮಾಡಬೇಕು, ಎಷ್ಟಕ್ಕೆ ಇದು ಉದ್ದ ಮತ್ತು ಇದರ ಅಗಲ ಎಷ್ಟಕ್ಕೆ ಲಿಮಿಟ್ ಇರಬೇಕು ಅಂತ ತಿಳ್ಕೊಬೇಕಲ್ವ. ಅದರಿಂದ ಆ ಒಂದು ರೀಡಿಂಗ್ಗೆ, ಆ ಮಿಷಿನ್ಗೆ ಒಂದು ಗುರುತುಗೋಸ್ಕರ ಈ ಮಾರ್ಕ್ಗಳನ್ನ ಹಾಕಿರ್ತಾರೆ. ಸೊ ಆ ವಿಡಿಯೋಗಳಲ್ಲಿ ತಿಳಿಸಿರೋ ಥರ ಯಾವುದೇ ರೀತಿ ಈ 4 ಕಲರಲ್ಲೇ ಲಿಮಿಟ್ ಆಗಿಲ್ಲ ಅದು. ಸೊ ಅದು ತುಂಬ ಕಲರ್ಸ್ಗೆ ಬರುತ್ತೆ. ಬರೀ 4 ಕಲರ್ ಏನು ಕೆಂಪು ಮತ್ತು ಕಪ್ಪು, ನೀಲಿ, ಹಸಿರು ಅಂತ ಹೇಳ್ತಾರೆ, ಈ 4 ಕಲರಲ್ಲೇ ಇರೋಲ್ಲ. ಸೊ <clears throat> ನಿಮಗೆ ಈ ಒಂದು ಪ್ರಾಡಕ್ಟ್ಸಲ್ಲಿ ಇದು ಸೇಫ್ ಇದೆಯೋ ಇಲ್ವೋ ಅಂತ ತಿಳ್ಕೊಳೋ ಅಂತ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಇದರ ಹಿಂದೆಗಡೆ ಲೇಬಲ್ ಇರುತ್ತೆ, ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ದಾರೆ, ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಲೇಬಲ್ ಇರುತ್ತೆ. ಆ ಲೇಬಲಲ್ಲಿ ಎಷ್ಟು ಪ್ರಮಾಣದಲ್ಲಿ ಅದನ್ನು ಉಪಯೋಗಿಸಿರ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಹಿತಿ ಇರುತ್ತೆ. ನೀವೊಂದು 2 ನಿಮಿಷ ಕರೆಕ್ಟಾಗಿ ಆ ಹಿಂದೆಗಡೆ ಪ್ಯಾಕಿಂಗ್ ಹಿಂದೆಗಡೆ ನೀವು ಓದಿದ್ರೆ ಅದರಲ್ಲಿ ಅವರು ರಾಸಾಯನಿಕ ಎಷ್ಟು ಯೂಸ್ ಮಾಡಿದ್ದಾರೆ ಮತ್ತು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನೈಸರ್ಗಿಕ ಉತ್ಪನ್ನಗಳನ್ನ ಎಷ್ಟು ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಬೋದು. ಸೊ ಇದೊಂದು ಮಾಹಿತಿ ನಿಮ್ಮ ಜೊತೆ ಹಂಚ್ಕೋಬೇಕಿತ್ತು. ಸೊ ಮಾಹಿತಿ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.